Hi friends, welcome to the channel. Nifty ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಆಲ್ರೆಡಿ ಟೈಮ್ ಹತ್ತು ಗಂಟೆ ಹದಿನೇಳು ನಿಮಿಷ ಆಗಿದೆ. ಸೊ ಆಲ್ರೆಡಿ ಇಲ್ಲಿ ಎಂಟ್ರಿನ ತೊಗೊಂಡು almost one is to one point five ವರೆಗೆ ನಾನು ಟಾರ್ಗೆಟ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಜಸ್ಟ್ ಇಲ್ಲಿವರೆಗೂ ಸ್ಟಾಪ್ ಲಾಸ್ ಇರುತ್ತೆ ಸೇಮ್ ಕ್ಯಾಂಡಲ್ ಕೆಳಗಡೆ. ಸೊ ಆಲ್ಮೋಸ್ಟ್ ನೀವು ನಮ್ಮ ಪಿ ಆ್ಯಂಡ್ ಎಲ್ ನೋಡ್ಬೋದು, fourteen hundred fifty eight rupees target hit ಆಗಿದೆ. ಸೊ you can see, ಟ್ರೇಡನ್ನು explain ಮಾಡ್ತೀನಿ. Five E M A ProMax strategy. So ಈ ಥರ ಮಾರ್ಕೆಟ್ ಫಾಲ್ ಆಗುತ್ತೆ. ಸೊ ಇಲ್ಲಿ ಹೆಲ್ದಿ ಕ್ಯಾಂಡಲ್, ಬುಲ್ಲಿಶ್ ಕ್ಯಾಂಡಲ್ಲಿ ಫೈವ್ ಎಮ್ ಎ ಕ್ರಾಸ್ ಆಗುತ್ತೆ. ಸೊ ಕೆಳಗಡೆ ಸೊ ನಮ್ಮದು ಅಲರ್ಟ್ ಕ್ಯಾಂಡಲ್ಗೆ ಸೊ ವಿಕ್ ಟಚ್ ಆಗಿರುತ್ತೆ. You can see, clear ಆಗಿ ಗೊತ್ತಾಗುತ್ತೆ, ವಿಕ್ ಟಚ್ ಆಗಿರುತ್ತೆ. ಸ್ವಲ್ಪ ವಿಕ್ ಟಚ್ ಆಗಿ ಸೊ ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ, ಅಂದರೆ ಇದ್ರ ಜೊತೆಗೇನೆ twenty four thousand so round level ಇದೆ. ರೌಂಡ್ ಲೆವೆಲ್ ಮೇಲ್ಗಡೆ ಬಂದು ಈ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ. ಸೊ ಅದಕ್ಕೆ ನಾನು ಈ ರೀಟೆಸ್ಟ್ಗೆ ಎಂಟ್ರಿನ ತಗೋತೀನಿ. ಸೊ ಟಾರ್ಗೆಟ್ ಪೂರ್ತಿ ಒನ್ ಇಷ್ಟು ಒನ್ ಪಾಯಿಂಟ್ ಫೈವ್ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. You can see, almost ನೋಡ್ಬೋದು, forty one fif sixty two point premium ಅಲ್ಲಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಮಗೆ ಎಂಟ್ರಿ ಸಿಗುತ್ತೆ, ಒನ್ ಸೆವೆಂಟಿ ಫೈವ್ಗೆ ಎಂಟ್ರಿ ಸಿಗುತ್ತೆ. ಆಲ್ಮೋಸ್ಟ್ ಒನ್ ನೈಂಟಿ ಫೋರ್ಗೆ ನಾನು ಎಕ್ಸಿಟ್ ಆಗಿರ್ತೀನಿ. Almost one is to two ten point stop loss ಇರುತ್ತೆ. So almost twenty point target hit ಆಗಿದೆ. ಓಕೆ ಫ್ರೆಂಡ್ಸ್, ಈ ಥರ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.